ಯಾವನ್ ಯಾವನಲ್ಲಿ ಭ್ರಷ್ಟಾಚಾರ ಮಾಡ್ತಾನೋ ಬಯಲಿಗೆಳೆದು ತೋರಿಸಿ. ನೆಕ್ಸ್ಟ್ ಡೇ ಸಸ್ಪೆನ್ಷನ್ ಲೆಟರ್ ನಾನು ರೆಡಿ ಮಾಡ್ತೀನಿ. ಭ್ರಷ್ಟಾಚಾರ ನನಗೆ ಹೆಸರು ಹೇಳಬೇಕು. ನೀವು ಡೈರೆಕ್ಟಾಗಿ ಹೋಗಿ ಯಾರು ಕೊಟ್ಟರು ಯಾರು ತಗೊಂಡ್ರು ಸಾರ್ವಜನಿಕ ಜೀವನದಲ್ಲಿ ಇಡಿ, ಕ್ರಮ ತಗೊಳ್ಳಿಲ್ವಾ ನಾನು ಕೇಳಿ.
ಸರ್, ಸಾರ್ವಜನಿಕ ಜಿಲ್ಲಾಸ್ಪತ್ರೆಯಲ್ಲಿ ತುಂಬ ಬಹು ಭ್ರಷ್ಟಾಚಾರದ ನಡೀತಿದೆ ಅಂತ ನಿನ್ನೆ ಒಬ್ಬರು ಅನಂತ್ ಕುಮಾರ್ ಸಮಾಜ ಸೇವಕರು ಒಂದು ಇದು.
ಸರ್, ಇಲ್ಲ, ನೀವು ಹೇಳಿರೋದು ಹೇಳಿದ್ದೀರಾ, ನಾವು ತುಂಬ ಅದಕ್ಕೆ ಕಡಿವಾಣ ಹಾಕಕ್ಕೆ ಟ್ರೈ ಮಾಡ್ತಿದ್ದೀವಿ. ದಯವಿಟ್ಟು ದಾಖಲೆ ಸಮೇತ ಕೊಡಿ. ನೀವು ಸ್ಟಿಂಗ್ ಆಪರೇಷನ್ ಮಾಡಿ. ನಾನು ಶಾಸಕನಾಗಿ ಹೇಳ್ತಿದ್ದೀನಿ, ಯಾವನ್ ಯಾವನಲ್ಲಿ ಭ್ರಷ್ಟಾಚಾರ ಮಾಡ್ತಾನೋ ಬಯಲಿಗೆಳೆದು ತೋರಿಸಿ. ನೆಕ್ಸ್ಟ್ ಡೇ ಸಸ್ಪೆನ್ಷನ್ ಲೆಟರ್ ನಾನು ರೆಡಿ ಮಾಡ್ತೀನಿ. ಓರಲಿ ನಾನು ಹೇಳೋದೇನು ಗೊತ್ತಾ, ಓರಲಿ ಹೇಳೋದಲ್ಲ, ಭ್ರಷ್ಟಾಚಾರ ನನಗೆ ಹೆಸರು ಹೇಳಬೇಕು. ನೀವು ಡೈರೆಕ್ಟಾಗಿ ಹೋಗಿ ಯಾರು ಕೊಟ್ಟರು ಯಾರು ತಗೊಂಡ್ರು ಸಾರ್ವಜನಿಕ ಜೀವನದಲ್ಲಿ ಇಡಿ, ಕ್ರಮ ತಗೊಳ್ಳಿಲ್ವಾ ನಾನು ಕೇಳಿ.
ಮಾಧ್ಯಮದವರನ್ನ ಆ ಡಿ ಎಚ್ ಒ ಆಫೀಸ್ಗಳೇ ನಮಗೆ ಪ್ರವೇಶ.
ಇಲ್ಲ ಇಲ್ಲ, ನೀವೇನಾಗುತ್ತೆ, ಮಾಧ್ಯಮದವರು ಕೆಲವರು ಕೆಲವರು ಮಾಧ್ಯಮದವ್ರು ಏನು ಮಾಡ್ತಾರೆ, ಇಷ್ಟ ಬಂದಂಗೆ ಬೇರೆ ಬೇರೆ ಟೈಮಲ್ಲೆಲ್ಲ ಹೋಗ್ತಾರೆ. ನೀವೆಲ್ಲ ಮಾಧ್ಯಮದವ್ರು ಒಂದು ಅಂಡರ್ಸ್ಟ್ಯಾಂಡಿಂಗ್ ತೊಗೊಂಡು ಸರ್ ಇಂಥ ಟೈಮಲ್ಲಿ ನಮ್ಗೆ ಅಲೋ ಮಾಡಿ ಅಂತೇಳಿ. ಕೆಲವ್ರು ಏನು ಮಾಡ್ತಾರೆ, ಎಲ್ಲರೂ ಮೊಬೈಲ್ ಇಟ್ಕೊಂಡು ಒಬ್ಬೊಬ್ರು ಮೊಬೈಲ್ ಇಟ್ಕೊಂಡು ನಂದೊಂದು ಚಾನಲ್ ಇದೆ ಅಂತ ಹೋಗಿ ಹೆಂಗಂದ್ರೆ ಹೆಂಗೆ ಧಮಕಿ ಹಾಕ್ತಾರೆ. ನಾನು ಸೇಮ್ ವಿಚಾರ ಕೇಳಿದೆ, ಯಾಕ್ರಿ ಅಂದರೆ ಸರ್ ಮಾಧ್ಯಮದವ್ರು ಯಾರ್ದು ಪಾಸ್ ಇದೆಯೋ ನಾವು ಅಲೋ ಮಾಡ್ತೀವಿ. ಇಲ್ಲೇನಾಗ್ತಿದೆ, ಸಿಗ್ದವರೆಲ್ಲ ಮೊಬೈಲ್ ಇಟ್ಕೊಂಡು ನಂದೊಂದು ಚಾನಲ್ ಇದೆ ಅಂತ ಹೋಗ್ತಾ ಇದ್ದಾರೆ. ನೀವು ಅಫಿಷಿಯಲ್ ಜರ್ನಲಿಸ್ಟ್ಗಳು ಯಾರಿದ್ದೀರಾ, ನಾನು ಬೇಕಾದರೆ ಡೀನಿಗೆ ಡೈರೆಕ್ಷನ್ ಕೊಡ್ತೀನಿ, ಹೋಗಿ ನೀವು ನಿಮ್ಮ ಕಾರ್ಡ್ ತೋರಿಸ್ಬಿಟ್ಟು ಸರ್ ನಾವು ಮಾಧ್ಯಮದವ್ರು ಅಂತ ಹೇಳೋಗಿ. ಏಕಾಏಕಿ ಪ್ರೊಸೀಜರ್ ಫಾಲೋ ಆಗದೆ ನುಗ್ಗಬೇಡಿ. ನೀವು ಹೋಗಿ ಯಾವ ವಾರ್ಡ್ಗೆ ಬೇಕಾದ್ರೂ ಹೋಗಿ. ಅವ್ರೇನು ಹೇಳ್ತಾರೆ, ಸರ್ ಏಕಾಏಕಿ ಯಾರಂದ್ರೆ ಅವ್ರು ಬಂದು ಮೊಬೈಲ್ ಇಟ್ಟು ನಾನು ಜರ್ನಲಿಸ್ಟ್ ಅಂತಾರೆ ಅಂತ, ಅದು ಅವ್ರು ಹೇಳೋ ವಾದ. ನೀವು ಹೋಗಿ ಕಾನೂನು ರೀತಿ, ಈಗ ನೀವು ಪತ್ರಕರ್ತರು, ನಿಮ್ಮ ಹತ್ರ ಕಾರ್ಡ್ ಇದೆ, ನೀವು ಹೋಗಿ ಅದೇನಿದೆಯೋ ಬಯಲು ಮಾಡಿ, ನಮ್ದೇನು ಅಭ್ಯಂತರ.